ನಮಸ್ಕಾರ ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಇವತ್ತಿನ ಕಾಂಗ್ರೆಸ್ ಸಿದ್ದರಾಮಯ್ಯ ಅಂಡ್ ಡಿ ಕೆ ಶಿವಕುಮಾರ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಒಂದು ಲೂಟಿಕೋರ ಸರ್ಕಾರ ಏನಾಗಿದೆ, ಸರ್ಕಾರದಲ್ಲಿ ದುಡ್ಡು ಹೊಡಿಕೋಸ್ಕರ ಇರ್ತಕ್ಕಂಥ ಸರ್ಕಾರನೇ ಹೊರತು ಇದು ಅಭಿವೃದ್ಧಿಲಿ ಝೀರೋ. ಈಗ ಏನು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡ್ತೀನಂತ ಹಣ ಏನು ಇದುವರೆಗೂ ಕೂಡ ಬಿಡುಗಡೆ ಆಗಿಲ್ಲ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ, ಉಪಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎರಡು ತಿಂಗಳು ಮೂರು ತಿಂಗಳು ಬ್ಯಾಲೆನ್ಸ್ ಇರ್ತಕ್ಕಂಥ ಉಪಚುನಾವಣೆ ಕ್ಷೇತ್ರಕ್ಕೆ ಸೀಮಿತ ಆಯಿತು. ಇದೇ ದೊಡ್ಡ ಮೋಸ. ಮತ್ತೆ ಬೆಂಗಳೂರಲ್ಲಿ ಇರ್ತಕ್ಕಂಥ ರಸ್ತೆ ಗುಂಡಿ ಏನಿವತ್ತು ಎಷ್ಟು ಪ್ರಾಣಾಪಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇವ್ರದ್ದು ಸರ್ಕಾರ ಇವತ್ತೇನು ನಡೀತಾ ಐತೆ, ಇದು ಲೂಟಿ ಮಾಡೋಕ್ಕೆ ಮಾತ್ರ ಇರ್ತಕ್ಕಂಥ ಸರ್ಕಾರ. ಇವತ್ತು ಜೆ ಡಿ ಎಸ್ ನಮ್ಮ ಒಂದು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಜೆ ಡಿ ಎಸ್ನ ಎಲ್ಲ ಪ್ರಮುಖ ನಾಯಕರು ಇವತ್ತು ಸರ್ಕಾರದ ವಿರುದ್ಧ ಏನಿವತ್ತು ದಂಗೆ ಎದ್ದಿ ಸರ್ಕಾರದ ವಿರುದ್ಧ ಜನಜಾಗೃತಿಯನ್ನ ರಾಜ್ಯದಲ್ಲಿ ಮೂಡಿಸಿ ಈ ಸರ್ಕಾರನ ಕಿತ್ತಾಕೋವರೆಗೂ ಜೆ ಡಿ ಎಸ್ ನಿದ್ದೆ ಮಾಡಲ್ಲ. ಮತ್ತೆ ಈ ಸರ್ಕಾರ ತೊಲಗು ಗಂಟ ಯಾವುದೇ ರೀತಿ ಜನಕ್ಕೆ ಒಂದು ಉಪಯೋಗ ಆಗೋ ರೀತಿಯಲ್ಲಿ ಎಚ್ಚರಿಸ್ಕೊಂಡು ತೆಗೆಯುವಂಥ ಕೆಲಸನ ನಮ್ಮ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಈ ಸರ್ಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರವನ್ನ ಕಿತ್ತೊಗೆಯೋಕ್ಕೆ ಪಣತೊಟ್ಟಿ ನಿಲ್ಲೋದಕ್ಕೆ ಜೆ ಡಿ ಎಸ್ನ ಎಲ್ಲ ನಾಯಕರು ಇವತ್ತು ಬಂದು ಹೋರಾಟದ ಮುಖೇನ ಜಾಗೃತಿಯನ್ನು ಮೂಡಿಸೋಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.